ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ತಿಳ್ಕೊಳ್ಳೋಣ ಭಾರತ I T ರಾಜಧಾನಿ ನಮ್ಮ ಬೆಂಗಳೂರು ನಗರದ ಬಗ್ಗೆ. ಬೆಂಗಳೂರು ಇಷ್ಟೊಂದು ಅಭಿವೃದ್ಧಿ ಹೇಗಾಯಿತು? I T ಇಂಡಸ್ಟ್ರಿನಲ್ಲಿ ಇದು ವಿಶ್ವಪ್ರಸಿದ್ಧ ನಗರವಾಗೋದಕ್ಕೆ ಕಾರಣ ಏನು? ಈ ನಗರದ ಹೆಸರು ಹೆಂಗೆ ಬಂತು? ಬ್ರಿಟಿಷರ ಕಾಲದಲ್ಲಿ ಇದು ಹೇಗಿತ್ತು? ಇದರ ಇತಿಹಾಸ ಏನು ಹಾಗೂ ಆಧುನಿಕ ಬೆಂಗಳೂರು ಹೇಗಿದೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಬೆಂಗಳೂರು ನಗರವನ್ನು ಮೊದಲು ಬ್ಯಾಂಗ್ಳೂರ್ ಅನ್ನೋ ಹೆಸರಿಂದ ಕರೆಯಲಾಗ್ತಾ ಇತ್ತು. ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿ ಹಾಗೂ ಲಾರ್ಜೆಸ್ಟ್ ಸಿಟಿ ಕೂಡ ಹೌದು. ಇದು ಭಾರತದ ಅತಿದೊಡ್ಡ ನಗರಗಳಲ್ಲಿ ಇದು ಕೂಡ ಒಂದು. ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂದರೆ I T ಇಂಡಸ್ಟ್ರಿನಲ್ಲಿ ಇದರ ಮಹತ್ವದ ಕಾರಣಕ್ಕಾಗಿ ಇದನ್ನು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತಾನೂ ಕರೀತಾರೆ. ಬೆಂಗಳೂರು ತನ್ನ ಆಹ್ಲಾದಕರ ವಾತಾವರಣ, ಜೀವಂತ ಸಾಂಸ್ಕೃತಿಕ ದೃಶ್ಯ ಮತ್ತು ಅತ್ಯುನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಹೆಸರುವಾಸಿಯಾಗಿದೆ. ಬೆಂಗಳೂರು ನಗರ ಇನ್ನೋವೇಷನ್, ಟೆಕ್ನಾಲಜಿ, ಎಜುಕೇಷನ್, ಏರೋಸ್ಪೇಸ್ ಹಾಗೂ ಬಯೋಟೆಕ್ನಾಲಜಿಗೆ ಭಾರತದಲ್ಲಿ ಪ್ರಮುಖ ಕೇಂದ್ರವಾಗಿದೆ. ಬೆಂಗಳೂರು I T ಕೇಂದ್ರವಾಗಿ ಜಾಗತಿಕ ಖ್ಯಾತಿಯನ್ನು ಗಳಿಸಿದೆ. ಹಲವಾರು ಟೆಕ್ ಪಾರ್ಕ್ಗಳು, ಸ್ಟಾರ್ಟಪ್ಗಳು ಮತ್ತು ಬಹುರಾಷ್ಟ್ರೀಯ ಸಂಸ್ಥೆಗಳನ್ನ ಹೊಂದಿದೆ. ಟೆಕ್ನಾಲಜಿ ಹೊರತಾಗಿ ಇದು ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ಅಂತ ಹಚ್ಚ ಹಸಿರಾದಂಥ ಸ್ಥಳಗಳಿಗೆ ಹೆಸರುವಾಸಿಯಾಗಿದೆ. ಇದಕ್ಕಾಗಿಯೇ ಬೆಂಗಳೂರು ನಗರವನ್ನು ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಅಂತಾನೂ ಕರೀತಾರೆ. ಈಗ ಬೆಂಗಳೂರಿನ ಪ್ರಮುಖ ಲಕ್ಷಣಗಳನ್ನ ನೋಡೋಣ. ಮೊದಲನೇದು ಹವಾಮಾನ. ಬೆಂಗಳೂರು ತಂಪಾದ ಬೇಸಿಗೆ, ಸೌಮ್ಯವಾದ ಚಳಿಗಾಲ ಮತ್ತು ಮಾನ್ಸೂನ್ ಮಳೆಯೊಂದಿಗೆ ಮಧ್ಯಮ ಹವಾಮಾನವನ್ನು ಹೊಂದಿದೆ. ಸಮುದ್ರ ಮಟ್ಟದಿಂದ ಸುಮಾರು ಒಂಬೈನೂರು ಮೀಟರ್ಗಳಷ್ಟು ಅದರ ಆಹ್ಲಾದಕರ ಎತ್ತರ ಬೆಂಗಳೂರಿನ ಹವಾಮಾನಕ್ಕೆ ಕೊಡುಗೆಯನ್ನು ನೀಡುತ್ತೆ. ಎರಡನೇದು ಸಾಂಸ್ಕೃತಿಕ ವೈವಿಧ್ಯತೆ. ನಗರ ವಿವಿಧ ಸಂಸ್ಕೃತಿ, ಭಾಷೆ ಮತ್ತು ಸಂಪ್ರದಾಯಗಳ ಸಮ್ಮಿಳನವಾಗಿದೆ. ಕನ್ನಡ ಬೆಂಗಳೂರಿನ ಅಧಿಕೃತ ಭಾಷೆ. ಅದರ ಜೊತೆಗೆ ಇಂಗ್ಲಿಷ್, ಹಿಂದಿ, ತಮಿಳು ಮತ್ತು ತೆಲುಗು ಭಾಷೆಗಳು ಕೂಡ ವ್ಯಾಪಕವಾಗಿ ಮಾತಾಡ್ತಾರೆ. ಮೂರನೇದು ಶಿಕ್ಷಣ ಮತ್ತು ಸಂಶೋಧನೆ. Indian Institute of Science, Indian Institute of Management ಹಾಗೂ ನ್ಯೂಮರಸ್ ಇಂಜಿನಿಯರಿಂಗ್ ಆ್ಯಂಡ್ ಮೆಡಿಕಲ್ ಕಾಲೇಜಸ್ನಂಥ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ನೆಲೆಯಾಗಿದೆ. ನಾಲ್ಕನೇದು ನಗರದ ಹಸಿರೀಕರಣ. ನಗರವು ವೇಗವಾಗಿ ಬೆಳೀತಿರುವಂಥ ನಗರೀಕರಣದ ಹೊರತಾಗಿ ತನ್ನ ಹಸಿರೀಕರಣವನ್ನು ಉಳಿಸಿಕೊಳ್ಳೋದ್ರಲ್ಲಿ ಪ್ಲಸ್ ಆಗಿದೆ. ಉದ್ಯಾನವನಗಳು, ಕೆರೆಗಳು ಹಾಗೂ ಗಿಡ ಮರಗಳಿಂದ ಕೂಡಿರುವಂಥ ರಸ್ತೆಗಳು ಇದರ ಹಸಿರು ಜೀವಂತಿಕೆಯನ್ನು ಹೆಚ್ಚಿಸ್ತವೆ. ಐದನೇದು ಆರ್ಥಿಕ ಕೇಂದ್ರ. ನಗರದ ಆರ್ಥಿಕತೆ I T, biotechnology, aerospace ಹಾಗೂ ಮ್ಯಾನುಫ್ಯಾಕ್ಚರಿಂಗ್ನಂಥ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ. ಇದು ಜಾಗತಿಕ ಕಂಪನಿಗಳ ಮಹತ್ವಪೂರ್ಣ ಉಪಸ್ಥಿತಿಯನ್ನು ಸಹ ಹೊಂದಿದೆ. ಬೆಂಗಳೂರಿನ ಇತಿಹಾಸ. ಬೆಂಗಳೂರು ಒಂದು ಸುದೀರ್ಘ ಮತ್ತು ಅಂತಸ್ತಿನ ಇತಿಹಾಸವನ್ನು ಹೊಂದಿದೆ. ಜೊತೆಗೆ ಸಾವಿರ ವರ್ಷಗಳ ಕಾಲದವರೆಗೂ ಇತಿಹಾಸ ಹೊಂದಿದೆ. ಅದರ ಮೂಲ ಹಲವಾರು ರಾಜವಂಶಗಳು ಮತ್ತು ಆಡಳಿತಗಾರರಿಂದ ಗುರುತಿಸಲ್ಪಟ್ಟಿದೆ. ಮೊದಲನೇದು ಪ್ರಾಚೀನ ಹಾಗೂ ಮಧ್ಯಕಾಲೀನ ಅವಧಿ. ಬೆಂಗಳೂರು ಅನ್ನೋ ಹೆಸರು ಬೆಂದ ಕಾಳು ಊರು ಅನ್ನೋ ಕನ್ನಡ ಶಬ್ದದಿಂದ ಬಂದಿದೆ ಅಂತ ಹೇಳಲಾಗುತ್ತೆ. ಇದರ ಅರ್ಥ ಬೇಯಿಸಿದ ಬೀನ್ಸ್ ಪಟ್ಟಣ ಅಂತ. ದಂತಕಥೆಯ ಪ್ರಕಾರ ಒಂಬತ್ತನೇ ಶತಮಾನದಲ್ಲಿ ಚೋಳ ರಾಜ ಎರಡನೇ ವೀರಬಲ್ಲಾಳನಿಗೆ ಅಲ್ಲಿನ ಸ್ಥಳೀಯ ಮಹಿಳೆ ಬೇಯಿಸಿದ ಬೀನ್ಸ್ ಊಟವನ್ನ ನೀಡಿದ್ಲು. ಹಾಗೂ ಈ ಘಟನೆ ನಂತರ ಈ ಸ್ಥಳಕ್ಕೆ ಬೆಂದ ಕಾಳೂರು ಅಂತ ಹೆಸರಿಟ್ರು ಅಂತ ಹೇಳಲಾಗುತ್ತೆ. ನಂತರ ಹದಿನಾರನೇ ಶತಮಾನದಲ್ಲಿ ಬೆಂಗಳೂರು ವಿಜಯನಗರ ಸಾಮ್ರಾಜ್ಯದ ನಿಯಂತ್ರಣಕ್ಕೆ ಒಳಪಡ್ತು. ನಂತರ ಹದಿನೇಳನೇ ಶತಮಾನದಲ್ಲಿ ಸ್ಥಳೀಯ ನಾಯಕ ಆಡಳಿತಗಾರರ ಉದಯ ಆಯಿತು. ಎರಡನೇದು ಮೈಸೂರು ಸಾಮ್ರಾಜ್ಯ.
ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಸಾಮ್ರಾಜ್ಯದ ಭಾಗ ಆಗಿದ್ದಾಗ ನಗರದ ಐತಿಹಾಸಿಕ ಮಹತ್ವ ಎತ್ತರಕ್ಕೆ ಬೆಳೀತು. ಕೃಷ್ಣರಾಜ ಒಡೆಯರವರ ನಿಯಂತ್ರಣದಲ್ಲಿ ಬೆಂಗಳೂರು ನಗರವನ್ನು ಅಭಿವೃದ್ಧಿ ಮಾಡಲಾಯಿತು ಹಾಗೂ ಆಡಳಿತ ಮತ್ತು ಮೂಲಸೌಕರ್ಯದಲ್ಲಿ ಮಹತ್ವಪೂರ್ಣ ಬೆಳವಣಿಗೆ ಕಾಣ್ತು. ಹದಿನೇಳುನೂರ ತೊಂಬತ್ತೊಂಬತ್ತರ ನಂತರ ಟಿಪ್ಪು ಸುಲ್ತಾನ ಸತ್ ಮೇಲೆ ಬೆಂಗಳೂರು ಬ್ರಿಟಿಷರ ನಿಯಂತ್ರಣಕ್ಕೆ ಬಂತು. ಅಲ್ಲಿಂದ ನಗರ ಆಡಳಿತ ಮತ್ತು ಮಿಲಿಟರಿ ಕೇಂದ್ರವಾಗಿ ಪ್ರಾಮುಖ್ಯತೆ ಪಡೆಯೋದಕ್ಕೆ ಶುರು ಮಾಡ್ತು. ಮೂರನೇದು ಬ್ರಿಟಿಷ್ ಕಾಲ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಬೆಂಗಳೂರು ಬ್ರಿಟಿಷ್ ಕಂಟೋನ್ಮೆಂಟ್ ಆಗಿ ಬೆಳೀತು ಹಾಗೂ ನಗರದ ಗಾತ್ರ ಮತ್ತು ಪ್ರಾಮುಖ್ಯತೆಯಲ್ಲಿ ವಿಸ್ತರಣೆ ಆಯಿತು. ಬ್ರಿಟಿಷರು ರಸ್ತೆ, ರೈಲು ಮಾರ್ಗ ಮತ್ತು ಆಧುನಿಕ ಕಟ್ಟಡಗಳಂಥ ಮೂಲಸೌಕರ್ಯಗಳನ್ನ ಪರಿಚಯ ಮಾಡಿದ್ರು. ಈ ಒಂದು ಬೆಳವಣಿಗೆ ಇಡೀ ನಗರವನ್ನೇ ಬದಲಾಯಿಸಿತು. ಜೊತೆಗೆ ಬೆಂಗಳೂರು ಶಿಕ್ಷಣ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಹೆಸರುವಾಸಿಯಾಗಿದೆ. ಹದಿನೆಂಟುನೂರ ಎಂಬತ್ತೇಳರಲ್ಲಿ ಒಡೆಯರ್ ನಿರ್ಮಿಸಿದಂಥ ಬೆಂಗಳೂರು ಅರಮನೆಯಂಥ ರಾಜಸಂಸ್ಥೆಯ ನಿರ್ಮಾಣ ಆಯಿತು. ನಂತರ ಕಬ್ಬನ್ ಪಾರ್ಕ್ನಂಥ ಮಹತ್ವಪೂರ್ಣ ಸ್ಥಳಗಳನ್ನ ನಿರ್ಮಾಣ ಮಾಡಲಾಯಿತು. ನಾಲ್ಕನೇದು ಸ್ವಾತಂತ್ರ್ಯದ ನಂತರ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರನೂ ಬೆಂಗಳೂರು ತನ್ನ ಬೆಳವಣಿಗೆ ಮುಂದುವರಿಸಿತು ಮತ್ತು ಅದರ ಆರ್ಥಿಕತೆಯೂ ಕೂಡ ವೈವಿಧ್ಯಮಯ ಆಯಿತು. ಹತ್ತೊಂಬತ್ತು ನೂರ ಎಪ್ಪತ್ತು ಮತ್ತು ಎಂಬತ್ತರ ದಶಕದಲ್ಲಿ ಹಲವು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂದರೆ ಪಿ ಎಸ್ ಯು ಮತ್ತು ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ಗಳ ಸ್ಥಾಪನೆ ಕಾಣ್ತು. ನಂತರ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ತನ್ನ I T ಉತ್ಕರ್ಷಕ್ಕೆ ಅಡಿಪಾಯವನ್ನು ಹಾಕ್ತು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆ್ಯಂಡ್ ವೈಟ್ ಫೀಲ್ಡ್ನಂಥ ಏರಿಯಾಗಳಲ್ಲಿ ಸಾಫ್ಟ್ವೇರ್ ಕಂಪನಿಗಳು ಹಾಗೂ I T ಕಂಪನಿಗಳ ಸ್ಥಾಪನೆ ಬೆಂಗಳೂರನ್ನು ಗ್ಲೋಬಲ್ ಟೆಕ್ನಾಲಜಿ ಹಬ್ ಆಗಿ ಬೆಳೆಯೋದಕ್ಕೆ ಕೊಡುಗೆ ಕೊಟ್ಟವು. ಐದನೇದು ಆಧುನಿಕ ಬೆಂಗಳೂರು. ಇಂದು ವೇಗವಾಗಿ ಬೆಳೀತಿರುವಂಥ ಟೆಕ್ ಇಂಡಸ್ಟ್ರಿ, ಒಂದು ಸಂಪನ್ನ ಸ್ಟಾರ್ಟಪ್ ಇಕೋಸಿಸ್ಟಮ್ ಹಾಗೂ ಹೆಚ್ಚಾಗ್ತಿರುವಂಥ ಜನಸಂಖ್ಯೆ ಜೊತೆಗೆ ಭಾರತ ಅತ್ಯಂತ ವೇಗವಾಗಿ ಬೆಳೀತಿರುವಂಥ ನಗರಗಳಲ್ಲಿ ಒಂದಾಗಿದೆ ಹಾಗೂ ಇದು ದೇಶದ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಕೇಂದ್ರವಾಗಿದೆ. ಸ್ನೇಹಿತರೆ, ಬೆಂಗಳೂರು ಎಂಥ ನಗರ ಅಂದರೆ ಅಲ್ಲಿ ಟ್ರೆಡಿಷನ್ ಮತ್ತು ಮಾಡರ್ನಿಟಿ ಅಂದರೆ ಸಂಪ್ರದಾಯ ಮತ್ತು ಆಧುನಿಕತೆ ಜೊತೆ ಜೊತೆಯಲ್ಲೇ ಇರುವಂತಹ ನಗರ. ಇದರ historical significance, rich cultural heritage ಹಾಗೂ I T and innovation power ಹೌಸ್ನಿಂದ contemporary status ಬೆಂಗಳೂರನ್ನು ಭಾರತ ಹಾಗೂ ವಿಶ್ವಾದ್ಯಂತ ಒಂದು ಯೂನಿಕ್ ಹಾಗೂ ಇಂಪಾರ್ಟೆಂಟ್ ಸಿಟಿಯಾಗಿ ಮಾಡುತ್ತೆ. ಸ್ನೇಹಿತರೆ, ಬೆಂಗಳೂರು ಅನ್ನೋ ಹೆಸರು ಹೆಂಗೆ ಬಂತು? ಬೆಂಗಳೂರು ನಗರ ನಮ್ಮ ದೇಶದ I T ರಾಜಧಾನಿ ಆಗೋದಕ್ಕೆ ಕಾರಣ ಏನು? ಬ್ರಿಟಿಷರ ಕಾಲದಲ್ಲಿ ಇದು ಹೇಗಿತ್ತು? ಇದರ ಇತಿಹಾಸ ಏನು ಹಾಗೂ ಇಂದಿನ ಬೆಂಗಳೂರು ಹೇಗಿದೆ ಅಂತ ತಿಳಿಸೋದಕ್ಕೆ ಇದೊಂದು ಸಣ್ಣ ಪ್ರಯತ್ನ. ವಿಡಿಯೋ ನೋಡಿದ ನಂತರ ಬೆಂಗಳೂರಿನ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಕಳಿಸಿ ಹಾಗೂ ಇದೇ ಥರದ ಮತ್ತಷ್ಟು ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ.